ಹಲೋ ವೀಕ್ಷಕರೇ, welcome to Sarasu vlogs. ಯಾರೆಲ್ಲ ತೂಕ ಕಡಿಮೆ ಮಾಡ್ಕೋಬೇಕು ಅಂತ ಇದ್ದೀರಾ ಅಂಥವರು ತಪ್ಪದಿರ ಈ ರೆಸಿಪಿನ ಟ್ರೈ ಮಾಡಬಹುದು. ಇದನ್ನು ಓವರ್ ನೈಟ್ ಓಟ್ಸ್ ಅಂತ ಕರೀತಾರೆ. ಇದನ್ನು ಮಾಡೋದು ಯಾವ ರೀತಿ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ತೆಂಗಿನಕಾಯಿಯನ್ನು ತಗೊಂಡು ಅರ್ಧ ಚಿಪ್ಪನ್ನು ತಗೊಂಡು ಫುಲ್ ಗ್ರೈಂಡ್ ಮಾಡಿಕೊಂಡು ಅದರಿಂದ ಹಾಲನ್ನು ತಗೊತಾ ಇದ್ದೀನಿ. ನೀವು ಬೇಕಾದರೆ ಬಾದಾಮಿ ಹಾಲು ಅಥವಾ ನಂದಿನಿ ಹಾಲನ್ನು ಬಳಸಬಹುದು. ತೆಂಗಿನಕಾಯಿ ಹಾಲು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಎರಡು ಸ್ಪೂನಷ್ಟು ನಾನು ಓಟ್ಸನ್ನು ತಗೊಂಡು ಇದನ್ನು ನೀರಲ್ಲಿ ಒಂದು ಎರಡು ನಿಮಿಷಗಳ ಕಾಲ ನೆನೆಸಿ ನಂತರ ಇದನ್ನು ನೀಟಾಗಿ ತೊಳ್ಕೊಂಡು ಪಕ್ಕಕ್ಕಿಟ್ಕೋಬೇಕು. ನಾವು ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಸಾಕು, ಅತ್ಯಂತ ರುಚಿಕರವಾಗಿ ಹಾಗೆ ಹೈ ಫೈಬರನ್ನು ಹೊಂದಿರತಕ್ಕಂಥ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೋಬಹುದು. ಇವಾಗ ಇದನ್ನು ಒಂದು ಬಾಕ್ಸಲ್ಲಿ ಸೇರಿಸ್ಕೊಳ್ಳೋಣ. ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಚಿಯಾ ಸೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಹೆಚ್ಚು ಪ್ರೋಟೀನ್ ಇರುತ್ತೆ, ಹಾಗೆ ಹೆಲ್ತ್ಗೂ ಸಹ ತುಂಬ ಒಳ್ಳೆಯದು. ಹಾಗೆ ಬಾದಾಮಿಯನ್ನು ಒಂದು ಸ್ಪೂನಷ್ಟು ಸಣ್ಣಗೆ ಪೀಸ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿನೂ ಸಹ ಒಂದು ಸ್ಪೂನಷ್ಟು ಸಣ್ಣಗೆ ಪೀಸ್ ಮಾಡಿ ಸೇರಿಸಿದ್ದೀನಿ. ಇದರ ಜೊತೆ ಒಂದು ಆರರಿಂದ ಏಳು ದ್ರಾಕ್ಷಿ, ಹಾಗೆ ಒಂದು ನಾಲ್ಕು ಒಣ ಖರ್ಜೂರವನ್ನು ಸಣ್ಣಗೆ ಪೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದರ ಜೊತೆ ಒಂದು ಸ್ಪೂನಷ್ಟು ಕುಂಬಳಕಾಯಿ ಬೀಜ ಹಾಗೆ ಸೂರ್ಯಕಾಂತಿ ಬೀಜನ ಸಹ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಹಾಕೊಂಡ ನಂತರ ನಾವು ಮೊದಲೇ ತಯಾರು ಮಾಡಿಟ್ಕೊಂಡಿರ್ತಕ್ಕಂಥ ತೆಂಗಿನ ಹಾಲನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇದು ಮುಣುಗುವಷ್ಟು ತೆಂಗಿನಕಾಯಿ ಹಾಲು ಸೇರಿಸಿದ್ರೆ ಸಾಕು. ಇವಾಗ ನೋಡಿದ್ರ ಇದೆಲ್ಲ ರೆಡಿ ಮಾಡಿಕೊಂಡು ನಾವು ಮುಚ್ಚಳ ಮುಚ್ಚಿ ಇದನ್ನು ಓವರ್ ನೈಟು ಫ್ರಿಡ್ಜಲ್ಲಿಡಬೇಕು. ಈ ರೀತಿ ನಾವು ರಾತ್ರಿ ಮಲ್ಗೋಕ್ಕೆ ಮುಂಚೆ ಮಾಡಿಕೊಂಡ್ರೆ ಬೆಳಗ್ಗೆ ಆರಾಮಾಗಿ ಬ್ರೇಕ್ಫಾಸ್ಟು ರೆಡಿ ಆಗುತ್ತೆ. ಯಾರೆಲ್ಲ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಇರ್ತೀರ ಅಂಥವರು ಈ ರೀತಿ ಮಾಡಿಟ್ಕೊಂಡ್ರೆ ಹೆಲ್ತ್ಗೂ ಒಳ್ಳೆಯದು, ಹಾಗೆ ವೆಯ್ಟ್ ಲಾಸು ಮಾಡ್ಕೋಬಹುದು. ಇಡೀ ರಾತ್ರಿ ಇಟ್ಟಿದ್ದೀನಿ. ಇದು ನೋಡಿ ಈ ಥರ ಬಂದಿದೆ. ಇವಾಗ ಇದಕ್ಕೆ ನಾವು ಯಾವುದು ಹಣ್ಣು ಮನೆಯಲ್ಲಿದ್ದರೆ ಅದನ್ನು ಕಟ್ ಮಾಡಿ ಸೇರಿಸ್ಕೋಬಹುದು. ನಾನಿಲ್ಲಿ ಬಾಳೆಹಣ್ಣನ್ನು ಸೇರಿಸಿದ್ದೀನಿ. ನೀವು ಆಪಲ್ಲು ಅಥವಾ ಪೋಮೊಗ್ರೆನೆಟು ಯಾವುದನ್ನು ಸೇರಿಸ್ಕೋಬಹುದು. ನಾನಿಲ್ಲಿ ಒಂದು ಸ್ಪೂನಷ್ಟು ಅದಕ್ಕೆ ಹನಿನ ಮಿಕ್ಸ್ ಮಾಡಿಕೊಂಡು ಇದೆಲ್ಲ ಕಲಿಸ್ಕೊಂಡು ಬ್ರೇಕ್ಫಾಸ್ಟ್ಗೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಹೈ ಫೈಬರನ್ನು ಹೊಂದಿರತಕ್ಕಂಥ ಫುಡ್ ಇದು. ಇದನ್ನು ತಿನ್ನೋದ್ರಿಂದ ಜೀರ್ಣ ಸಹ ಚೆನ್ನಾಗಾಗತ್ತೆ. ಲೈಟ್ ಫುಡ್ ಇದು. ಯಾವುದಾದ್ರೂ ಕಾಯಿಲೆ ಬಂದಾಗ ಜೀರ್ಣ ಮಾಡ್ಕೊಳ್ಳೋಕ್ಕೆ ಆ ಶಕ್ತಿ ಇಲ್ದಿರ ಇರೋವಾಗ ಈ ಥರ ಫುಡ್ಡನ್ನು ತಗೊಂಡ್ರೆ ಆರಾಮಾಗಿ ಜೀರ್ಣ ಆಗುತ್ತೆ. ವೀಕ್ಷಕರೇ, ಇವತ್ತಿನ ನಮ್ಮ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.